Back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಶಾರದೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ಈ ಸಂಚಿಕೆಯಲ್ಲಿ ನೋಡೋಣ. ಈ ಹಿಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈಗ ಏನಪ್ಪ ಆಗುತ್ತೆ ಅಂದರೆ, ಈ ಸಂಚಿಕೆಯಲ್ಲಿ ಚಾಕ್ಲೇಟ್ ಕೊಟ್ಬಿಟ್ಟು ದೀಪುನ kidnap ಮಾಡಿದ್ದಾನೆ ಅವರಪ್ಪ ಅಂತ ಹೇಳಿ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆ ಈ ಸಂಚಿಕೆ ಶುರುವಿನಲ್ಲಿ ಏನಾಗುತ್ತೆ ಅಪ್ಪ ಅಂದರೆ, ಈ ಕಡೆ ಶಾರದಾ ಹಾಗೆ ಯಾರಿದು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಈ ರೀತಿ ಮನೆ ಒಳಗಡೆ ನುಗ್ತಾ ಇದ್ದಾರಲ್ಲ ಅಂತ ಹೇಳಿ ಈ ಮನೆಗೆ ಒಂದಾದ್ಮೇಲೆ ಒಂದು ಕಷ್ಟಗಳು ಎದುರಾಗ್ತದೆ, ಬರ್ತಾನೆ ಇದೆಯಲ್ಲ ದೇವ್ರೆ, ಇವತ್ತು ಸುಮಿತ್ರಮ್ಮನ kidnap ಮಾಡೋದಕ್ಕೆ ಅಂತ ಇವತ್ತು ಬಂದವರು ಇವತ್ತು ಬಂದಿದ್ದಾರೆ, ಅವತ್ತು ಬಂದವರು ಇವತ್ತು ಬಂದಿದ್ದಾರೆ ಅಂತ ಹೇಳಿ ಅಂತ ಅನಿಸುತ್ತೆ. ಇಲ್ಲ, ಇವರನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು, ನಾನು ಇವರನ್ನು ಹಿಡಿದೇ ಹಿಡಿತೀನಿ ಅಂತ ಅಂದ್ಕೊಂಡು ಶಾರದನು ಕೂಡ ಹಿಂದೆನೇ ಫಾಲೋ ಮಾಡಿಕೊಂಡು ಬರ್ತಾ ಇರ್ತಾಳೆ. ಇನ್ನು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ನಿಧಾನವಾಗಿ ಹೆಜ್ಜೆನ ಹಾಕ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡು ನೋಡ್ತಾ ಇರಬೇಕಾದ್ರೆ ಸ್ಟೆಪ್ಸ್ ಹತ್ತಿ ಮೇಲೆ ಹೋಗಬೇಕು ಅನ್ನೋ ಅಷ್ಟರಲ್ಲೇ ಈ ಕಡೆ ಹಿಂದೆಯಿಂದ ಬಂದು ಕೈನ ಬಿಗಿಯಾಗಿ ಇಟ್ಕೊಂಡ್ಬಿಡ್ತಾಳೆ. ಆಗ ಶಾರದಾ ಹಾಗೇನೆ, ಅಮ್ಮ ಎಲ್ಲರೂ ಬನ್ನಿ, ಸುಮಿತ್ರಾ ಅಮ್ಮ, ದಶರಥ, ಜ್ಯೋತಿಕಾ ಎಲ್ಲರೂ ಕೂಡ ಬನ್ನಿ ಬನ್ನಿ ಅಂತ ಹೇಳಿ ಎಲ್ಲರೂ ಕೂಡ ಸಹ ಕೂಗ್ತಾ ಇರ್ತಾಳೆ. ಆಗ ಎಲ್ಲರೂ ಕೂಡ ಮನೆಯವರು ಇದ್ದವರೆಲ್ಲರೂ ಕೂಡ ಓಡಿಕೊಂಡು ಅಲ್ಲಿಗೆ ಬರ್ತಾರೆ. ಹಾಗೇನೆ ಯಾರೋ ಕಳ್ಳ ಬಂದಿದ್ದಾನೆ, ಯಾರೋ ಕಳ್ಳ ಬಂದಿದ್ದಾನೆ ಅಂತ ಅನಿಸುತ್ತೆ ಅಂತ ಹೇಳಿ ಈ ಕಡೆ ಗಾಬರಿ ಆಗ್ತಾರೆ. ಅಲ್ಲಿಗೆ ಈ ಕಡೆ ಸಿದ್ದುನು ಕೂಡ ಹೊಕ್ಕೊಂಡು ಓಡ್ಕೊಂಡು ಬಂದು ಕೈನ ಬಿಗಿಯಾಗಿ ಇಟ್ಕೊತಾನೆ. ಇಟ್ಕೊಂಡು ಯಾರೋ ಇದು, ನೀನೇನಾದರೂ ಕಳಿಸಿದ್ಯೇನೋ ಅಂತ ಹೇಳಿ ಪಾರಿಜಾತ ಕೇಳ್ತಾ ಇರಬೇಕಾದ್ರೆ, ನಿಮ್ಮ ಹಣೆ ಇಲ್ಲ, ನಿಮ್ಮ ಹಣೆ ಇಲ್ಲ ಅಂತ ಹೇಳಿ ಕೇಳೋದಕ್ಕೆ ಗುರಾಯಿಸಿದ ತಕ್ಷಣವೇ ಇಲ್ಲ ಇಲ್ಲ ನನ್ನ ಹಣೆಗೆ ಎಲ್ಲ ಅಂತ ಹೇಳಿ ಕೈನ ಅವನ ಮೇಲೆ ಇಟ್ಕೊಂಡು ಹೇಳ್ತಾ ಇರ್ತಾನೆ. ಯಾರು ನೀನು, ಯಾಕೆ ನಮ್ಮ ಮನೆಗೆ ಹೀಗೆ ಬಂದಿದ್ಯಾ ಅಂತ ಹೇಳಿ ದಶರಥ ತುಂಬಾ ಕೋಪದಲ್ಲಿ ಕೇಳ್ತಾ ಇರಬೇಕಾದ್ರೆ ಸಿದ್ದು ಬೇಗ ಮಾಸ್ಕನ್ನು ತೆಗಿ ಸಿದ್ದು ಅಂತ ಹೇಳಿ ಕೇಳ್ತಾರೆ. ಸಿದ್ದು ಸಿದ್ದು ಲೇಟ್ ಮಾಡಬೇಡ ಹೇಳಿ ಜ್ಯೋತಿಕನು ಕೂಡ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಸಿದ್ದುನು ಕೂಡ ಆ ಮಾಸ್ಕ್ನ ತೆಗೆದೇ ಬಿಡ್ತಾನೆ. ಆಗ ಮನೆಯವರು ಕೂಡ ಎಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ. ಆಗ ಮನೆಯವರು ಎಲ್ಲರೂ ಕೂಡ ಶಾಕ್ ಆಗಿ ಶಾಕಲ್ಲಿ ನೋಡ್ತಾ ಇರ್ತಾರೆ, ಯಾರಿರ್ಬೋದು ಇದು ಅಂತ ಹೇಳಿ. ಹಾಗೆ ಸಿದ್ದು ಮುಖನ ನೋಡಿಬಿಟ್ಟು ಮನೆಯವರೆಲ್ಲರೂ ಕೂಡ ಅವಳನ್ನು ನೋಡಿ ನಗ್ತಾ ಇರ್ತಾರೆ. ಅವಳು ಕೂಡ ನಗ್ತಾ ಇರ್ತಾಳೆ, ಇಂಟ್ರೆಸ್ಟಿಂಗ್ ಆಗಿ ನಗ್ತಾ ಇರ್ತಾಳೆ. ಏನಿದು ಎಲ್ಲರೂ ಈ ರೀತಿ ನಗ್ತಾ ಇದ್ದಾರಲ್ಲ ನೋಡಿಕೊಂಡು ಅಂತ ಹೇಳಿ, ಅಯ್ಯೋ ನೀನಾ ಅಂತ ಅಂದ್ಕೊಂಡು ಎಲ್ಲರೂ ಶಾಕ್ ಆಗಿರ್ತಾರೆ. ಆಗ ಪುಟ್ಟ ನೀನು ಇನ್ನೂ ನಿನ್ನ ಚೇಷ್ಟೆನ ಬಿಟ್ಟೇ ಇಲ್ವಾ ಅಂತ ಹೇಳಿ ಸುಮಿತ್ರಾ ಅವರು ಈ ಕಡೆ ಮುದ್ದಾಡ್ತಿರ್ತಾರೆ. ಓ ಮಾಲ್ತಿ ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ವಿಮಲ ಆಗಿರ್ಬೋದು, ಈ ಕಡೆ ಪಾರಿಜಾತನೂ ಕೂಡ ಎಲ್ಲರೂ ಕೂಡ ತುಂಬಾ ಎಕ್ಸೈಟ್ಮೆಂಟ್ ಆಗಿರ್ತಾರೆ. ಎಕ್ಸೈಟ್ನಲ್ಲಿ ಹಾಗೆ ಖುಷಿ ಖುಷಿಯಾಗಿ ಇವಳನ್ನು ಮಾತಾಡಿಸ್ತಾ ಇರ್ತಾರೆ. ಅಯ್ಯೋ ಪುಟ, ಏನು ನೀನು ಇಷ್ಟೊಂದು ಶಾಕ್ ಕೊಟ್ಬಿಟ್ಟಲ್ಲ, ಕೊಡೋದು ಎಲ್ರಿಗೂ ಅಂತ ಹೇಳಿ ಎಲ್ಲರೂ ಮಾತಾಡಿಸ್ತಾ ಇರ್ತಾರೆ. ಇನ್ನೊಂದು ಕಡೆ ಶಾರದನಿಗೆ ಏನಿದು, ಯಾರಿದು, ಎಲ್ಲಿ ಎಲ್ಲರೂ ಈ ರೀತಿ ನಗ್ತಾ ಇದ್ದಾರಲ್ಲ, ಯಾರಿರ್ಬೋದು ಅಂತ ಹೇಳಿ ಹೇಳ್ತಾ ಮನಸ್ಸಲ್ಲೇ ಅನ್ಕೊತಿರ್ಬೇಕಾದ್ರೆ, ಏನು ಶಾರದಾ ಅವರೇ, ನಾನು ಮುಖಕ್ಕೆ ಮಾಸ್ಕ್ ಹಾಕ್ಕೊಂಡು ಬಂದು ಎಲ್ರಿಗೂ ಭಯಪಡಿಸೋಣ ಅಂತಂದರೆ ನೀವು ಈ ರೀತಿ ನಾವು ಮಾಡೋದು ಅಂತ ಹೇಳಿ ಶಾರದಾ ಹೇಳ್ತಾ ಇರ್ತಾರೆ. ಸುಮಿತ್ರಾ ಬಂದು ಕಿವಿನ ಹಿಡ್ಕೊಂಡು ತರಲೆ ತರಲೆ ಅಂತ ಹೇಳಿ ಬೈತಾ ಇರ್ತಾರೆ, ಹಾಗೆ ನಗ್ತಾ ಇರ್ತಾರೆ. ಇಲ್ಲಿ ದಶರಥನು ಕೂಡ ಏನು ಪುಟ ಇದು ನಿಂದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇದು ಯಾವುದೂ ಕೂಡ ಶಾರದನಿಗೆ ಅರ್ಥನೇ ಆಗ್ತಾ ಇರಲ್ಲ. ಆಗ ಇಲ್ಲ, ಯಾರು ನೀವು, ನನ್ನ ಹೆಸರು ಗೊತ್ತು ನಿಮಗೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ನನಗೆಲ್ಲನೂ ಗೊತ್ತು, ನಮ್ಮಮ್ಮನ್ನ ಯಾವ ಫೋನ್ ಮಾಡಿದ್ರೂ ನಿಮ್ಮ ಬಗ್ಗೆನೇ ಹೇಳ್ತಾ ಇರ್ತಾರೆ. ಶಾರದಾ ಅವರೇ, ಇವಳು ನನ್ನ ತಂಗಿ ಫಾರಿನ್ನಲ್ಲಿ ಓದ್ತಾ ಇದ್ದಿದ್ದು ಇದ್ಲು ಮಾಲ್ತಿ ಅಂತ ಈ ಹೇಳಿದಾಗ, ಹೌದೌದು ನನ್ನ ಸಿದ್ದು ಎಂಗೇಜ್ಮೆಂಟ್ಗೆ ಬಂದಿದ್ದಾಳೆ, ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಹೋಗ್ತಾಳೆ ಅಂತ ಹೇಳಿ ಈ ಕಡೆ ಮತ್ತೆ ಈ ಜ್ಯೋತಿಕಾ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಸಿದ್ದುಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಬೇಜಾರಾಗ್ತಾ ಇರುತ್ತೆ. ಮಾತೆತ್ತಿದ್ರೆ ಸಾಕು ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಅಂತ ಹೇಳ್ತಾರಲ್ಲ, ಹೇಳ್ತಾ ಇರ್ತಾಳೆ ಅಂತ ಹೇಳಿ ಬೇಜಾರು ಮಾಡ್ಕೊಳ್ತಾ ಇರ್ತಾರೆ. ಸಿದ್ದು ಇನ್ನೊಂದು ಕಡೆ ದೀಪು ಮಲ್ಕೊಂಡಿರ್ತಾಳೆ. ಹಾಗೆ ದೀಪು ದೀಪು ಎದ್ದೇಳೆ, ಟೈಮ್ ಆಗ್ತಾ ಇದೆ, ಇವತ್ತು ಸ್ಪೆಷಲ್ ಗೊತ್ತಾ, ಸ್ಪೆಷಲ್ ಡೇ ಕಣ, ಇವತ್ತು ಎದ್ದೇಳು ಅಂತ ಅಂದಾಗ ಏನಮ್ಮ ಸ್ಪೆಷಲ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮಗು ಇವತ್ತು ನಿನ್ನ ಬರ್ತ್ಡೇ ಕಣಪ್ಪಾಜಿ ಅಂತ ಹೇಳಿ ಮಗುಗೆ ವಿಶ್ ಮಾಡ್ತಾ ಇರ್ತಾಳೆ, ಮುತ್ತು ಕೊಡ್ತಾ ಇರ್ತಾಳೆ. ಅಮ್ಮ ಇವತ್ತು ನನ್ನ ಬರ್ತಡೇನಾ ಅಂತ ಹೇಳಿ ಮಗು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಹೌದು ಇವತ್ತು ನಿನ್ನ ಬರ್ತಡೇನೆ ಅಂದಾಗ, ಅಮ್ಮ ಇವತ್ತು ನಾನು ಏನು ಕೇಳ್ತೀನೋ ಅದನ್ನು ಕೊಡಿಸ್ತೀಯಾ ಅಂತ ಮಗು ಹೇಳ್ತಾ ಇರುತ್ತೆ. ಹಾಗೆಯೇ ಫಸ್ಟ್ ನಿನಗೆ ಇವತ್ತು ಎಣ್ಣೆ ಸ್ನಾನ ಮಾಡಿಸ್ಬೇಕು ಕಣೆ ಬಾರೆ ಅಂತ ಹೇಳಿ ಎಣ್ಣೆ ಸ್ನಾನ ಮಾಡಿಸ್ತೀನಿ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಶಾರದನ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇದು ದೀಪು, ಇನ್ನು ದೀಪು ಇದ್ದವಳು ಅವಳಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಒಬ್ಬೊಬ್ಬರಿಗೂ ಮುತ್ಕೊಡೋದು ಈ ರೀತಿ ಮುದ್ದಾಡ್ತಾ ಇರ್ತಾರೆ. ಹಾಗೆ ಸರಿ ಬಾ, ಲೇಟ್ ಆಯಿತು, ಇವಾಗ ಹೋಗ್ಬಿಟ್ಟು ದೊಡ್ಡ ಮನೆಯವರ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಮ್ಮ ದೇವರ ಆಶೀರ್ವಾದ ತಗೋಬೇಕು ಅಂತ ಹೇಳ್ತೀಯಲ್ಲ, ನನಗೆ ನೀನೇ ನನ್ನ ದೇವರಮ್ಮ, ನನಗೆ ನಿನ್ನ ಆಶೀರ್ವಾದ ಇದ್ದರೆ ಸಾಕು, ಯಾಕಮ್ಮ ನನಗೆ ಅಂತ ಹೇಳಿ ದೀಪು ಹೇಳ್ತಾ ಇರುತ್ತೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ಶಾರದನ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆಗ ಶಾರದಾ ಒಂದು ಕ್ಷಣ ಹಾಗೆ ಭಾವುಕಳಾಗ್ಬಿಡ್ತಾಳೆ. ನೀನು ಎಷ್ಟು ದೊಡ್ಡವಳಾಗಿದ್ಯಾ, ನನಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳಾಗಿದ್ಯಾ, ನಿನಗೆ ನಾನು ಮೊನ್ನೆ ಮೊನ್ನೆ ನೀನಿನ್ನೂ ಮಗು ಥರ ಕಾಣಿಸ್ತಾ ಇದ್ದೆ, ಈಗ ನೋಡು ಎಷ್ಟು ದೊಡ್ಡವಳಾಗಿದ್ಯಾ ಅಂತ ಹೇಳಿ ಶಾರದಾ ಅವರು ದೀಪುನ ಹೊಗಳ್ತಾ ಇರ್ತಾರೆ. ಹಾಗೇನೆ ಸರಿ ಕಂದ, ಹೋಗ್ಬಿಟ್ಟು ದೊಡ್ಡವ್ರ ಮನೇಲಿ ಆಶೀರ್ವಾದ, ಅಜ್ಜಿ ತಾತನ ಆಶೀರ್ವಾದ ತಗೊಳ್ಳೋಣ ಅಂತ ಹೇಳಿ ಮಗುಗೆ ಅಮ್ಮ ಮತ್ತೆ ಹಣೆಗೆ ಮುತ್ತನ್ನು ಕೊಟ್ಟು ಅಲ್ಲಿಂದ ಕರ್ಕೊಂಡು ಹೊರಡ್ತಾಳೆ. ಆಗ ಇನ್ನು ಈ ಕಡೆ ಮನೆಗೆ ಹೋದಾಗ ಸ್ವೀಟನ್ನು ಕೈಯಲ್ಲಿ ಇಟ್ಕೊಂಡು ಹೋಗ್ತಾ ಇರ್ತಾಳೆ. ತಾತನಿಗೆ ಹೋಗ್ಬಿಟ್ಟು ತಾತ ಸ್ವೀಟ್ ತಗೊಳ್ಳಿ ತಾತ ಅಂತ ಹೇಳಿ ಕೊಡ್ತಾರೆ. ಯಾಕೆ ಇವತ್ತು ಸ್ವೀಟ್ ಕೊಡ್ತಾ ಇರೋದು ಅಂತ ಹೇಳಿ ಕೇಳಿದಾಗ, ಯಾಕೆ ಅಂತಂದರೆ ಇವತ್ತು ನನ್ನ ಬರ್ತಡೇ ಅದಕ್ಕೆ ಅಂತ ಹೇಳಿ ಮಗು ಹೇಳುತ್ತೆ. ಓ ಹೌದಾ, ನಿನಗೆ ದೇವರು ಆರೋಗ್ಯ ಆಯುಷ್ಯ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಹೇಳಿ ತಾತನೂ ಕೂಡ ವಿಶ್ ಮಾಡಿ ಹಣೆಗೆ ಮುತ್ತನ್ನು ಕೊಡ್ತಾರೆ ಸಹ. ಹಾಗೆ ದಶರಥ ಆ ಥರನೂ ಸುಮಿತ್ರ ಕೂಡ ಬರ್ತಡೇಗೆ ವಿಶ್ ಮಾಡಿ ಮುತ್ತನ್ನು ಕೊಡ್ತಾರೆ. ಕಂದ ನಿನಗೆ ಒಳ್ಳೇದಾಗಲಿ, ಹ್ಯಾಪಿ ಬರ್ತಡೇ ಅಂತ ವಿಶ್ ಮಾಡ್ತಾರೆ ಎಲ್ಲರೂ ಕೂಡ. ಸುಮಿತ್ರನೂ ಕೂಡ ಅದೇ ರೀತಿ ವಿಮಲಾ ಆಗಿರ್ಬೋದು, ಈ ಕಡೆ ಮುರಳಿ ಆಗಿರ್ಬೋದು, ಎಲ್ಲರೂ ಕೂಡ ವಿಶ್ ಮಾಡ್ತಾರೆ. ಆದರೆ ಪಾರಿಜಾತ ವೆಂಕಟ್ ಹತ್ರ ಹೋದಾಗ ಏ ಹೋಗೆ ಅಂತ ಹೇಳಿ ಮುಂದೆ ಕಳಿಸ್ತಾರೆ. ಪಾಪ ಅವರಿಗೆ ವಿಶ್ ಕೂಡ ಮಾಡೋದಿಲ್ಲ ಈ ಪಾರಿಜಾತ. ಹಾಗೆ ಪುಟ್ಟ ಬಾಯಲ್ಲಿ ಅಂತ ಇಲ್ಲಿ ಪುಟ್ಟ ಬಾಯಲ್ಲಿ ಅಂತ ಹೇಳಿ ಹತ್ರ ಕರೀತಾರೆ. ಆಗ ಇದು ನನ್ನ ಮತ್ತು ನಿಮ್ಮ ಅಮ್ಮಮ್ಮನ ಉಡುಗೊರೆ ನಿನಗೆ ಅಂತ ಹೇಳಿ ಕೊಡ್ತಾರೆ. Thank you ಅಂತ ಹೇಳಿ ಮಗು ಹೇಳುತ್ತೆ. ಹಾಗೆಯೇ ಇಷ್ಟೊಂದು ಬೆಲೆ ಬಾಳೋ ವಸ್ತು ನೋಡಿ, ಅಲ್ಲ ನನ್ನ ಬರ್ತಡೇನ ಒಂದು ದಿನನಾದರೂ ಈ ರೀತಿ ಮಾಡಿದ್ರಾ, ಹಬ್ಬ ಹಬ್ಬ ಮಾಡ್ದಂಗೆ ಯಾವತ್ತೂ ಮಾಡಿಲ್ಲ. ಚೋಟ್ ಮೆಣಸಿನ್ಕಾಯಿ ಇಷ್ಟಿದ್ದಾಳೆ, ಮನೆಗೆ ಬಂದು ಎಲ್ಲರನ್ನೂ ಸಹ ಬುಟ್ಟಿಗೆ ಹಾಕ್ಕೊಂಡಿದ್ದಾಳೆ. ಏನಾದರೂ ನೆಪ ಹೇಳ್ಕೊಂಡು ಹೇಳ್ಕೊಂಡು ಈ ರೀತಿ ಎಲ್ಲ ದೋಚ್ಕೊಂಡು ಹೋಗ್ತಾ ಇರ್ತಾಳೆ ಅಂತ ಹೇಳಿ ಪಾರಿಜಾತ ಹೇಳಬೇಕಾದ್ರೆ, ಅಯ್ಯೋ ಅದು ಹೊರಗ ಒಂದೆರಡು ರೂಪಾಯಿ ಸಾವಿರಾರು ಸಾವಿರಾರು ಗಟ್ಟಲೆ ದೋಚ್ಕೊಂಡು ಹೋಗ್ತಾರೆ, ಕೊಡ್ತಾನೆ ಇರ್ತಾರೆ. ಅದೇ ರೀತಿ ಪಾರಿಜಾತನೂ ಕೂಡ ಹುರ್ಕೋತಾಳೆ ಇರ್ತಾಳೆ. ಅಮ್ಮ ಯಾಕೆ ಉಡುಗೊರೆ, ನೀವು ಈಗಾಗಲೇ ನನಗೆ ತುಂಬ ಉಡುಗೊರೆ ಕೊಟ್ಟಿದ್ದೀರಲ್ಲ, ಹಾಗೇನೆ ನಿಮ್ಮ ಉಡುಗೊರೆ ನನಗೆ ಜಾಸ್ತಿ ಆಗ್ತಾಯಿದೆ, ನಿಮ್ಮ ಪ್ರೀತಿ ವಿಶ್ವಾಸ ನಿಮ್ಮ ಆಶೀರ್ವಾದ ಅಷ್ಟಿದ್ರೆ ಸಾಕು, ಅವಳಿಗೆ ಈ ಉಡುಗೊರೆಗೆ ಈ ಎಲ್ಲ ಉಡುಗೊರೆ ಎಲ್ಲ ಬೇಡ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ನೀನೇನು ಮಾತಾಡೋ ಹಾಗೆ ಇಲ್ಲ, ಇದನ್ನು ಕೊಟ್ಟಿರೋದು ನಾವು ಅಮ್ಮಮ್ಮನಿಗೋಸ್ಕರ, ಇದಕ್ಕೆ ನೀನು ಮಾತಾಡೋ ಹಾಗಿಲ್ಲ ಪುಟ್ಟ, ಏನಿದೆ ಅಂತ ಓಪನ್ ಮಾಡಿ ನೋಡು ಅಂತ ಹೇಳಿ ಶಾರದಾ ಸುಮಿತ್ರ ಹೇಳ್ದಂಗೆ ಹೇಳ್ತಾ ಇರ್ತಾರೆ. ಈ ಕಡೆ ಓಪನ್ ಮಾಡಿ ನೋಡ್ತಾರೆ, ಅವರ ಅಮ್ಮನಿಗೂ ಕೂಡ ತೋರಿಸ್ತಾಳೆ ದೀಪು. ಅದನ್ನು ನೋಡಿದಂತಹ ಶಾರದನಿಗೆ ಶಾಕ್ ಆಗುತ್ತೆ. ಏನಕ್ಕೆ ಅಂತಂದರೆ ಅದರಲ್ಲಿ ಜುಮ್ಕಿ ಓಲೆ ಇರುತ್ತೆ, ಚಿನ್ನದ ಜುಮ್ಕಿ ಓಲೆ ಅಂತ ಅಂದರೆ ಅಂತ ಹೇಳಿದ ತಕ್ಷಣವೇ ಇನ್ನು ಈ ಪಾರಿಜಾತ ಮತ್ತು ಈ ವೆಂಕಟ್ ಮತ್ತೆ ಶಾಕ್ ಆಗ್ತಾರೆ. ಹಾಗೆ ಹೋಗ್ತಾರೆ.
ಇದನ್ನು ಬೇಡ ಅಂತ ಹೇಳಬಾರ್ದು, ಇದನ್ನು ನಾನು ನಮ್ಮ ಅಮ್ಮನಿಗೋಸ್ಕರ ಕೊಟ್ಟಿರೋದು ಅಂತ ಹೇಳಿ ಸುಮಿತ್ರಾ ಹೇಳ್ತಾ ಇರ್ತಾಳೆ. ಹಾಗೆ ನನ್ನ ಮಗಳು ಯಾವತ್ತೂ ಕೂಡ ಚಿನ್ನನ ನೋಡಿದವಳೇ ಅಲ್ಲ, ಈ ಮನೆಗೆ ಬಂದಮೇಲೆ ಚಿನ್ನದ್ದು ಚೈನು, ಚಿನ್ನದ ಓಲೆ ಅಂತ ಎಲ್ಲ ಚಿನ್ನನ ನೋಡ್ತಾ ಇದ್ದಾಳೆ ನನ್ನ ಮಗಳು ಅಂತ ಹೇಳಿ ಶಾರದಾ ಹೇಳ್ತಾ ಇರ್ತಾಳೆ. ಬಂಗಾರ ನನ್ನ ಮಗಳು ನನಗೆ ಒಂದೊಂದು ಸಲ ತಾಯಿ ಆಗಿದ್ದಾಳೆ, ನನ್ನ ಎಷ್ಟೊಂದು ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ನನಗೆ ತಾಯಿ ಥರ ನನಗೆ ನಿಂತ್ಕೊಂಡಿದ್ದಾಳೆ ಅಂತ ಅಂದಾಗ, ನನ್ನ ಮಗಳು ಹುಟ್ಟಿದಾಗ ನಾನು ಎಷ್ಟು ಕಷ್ಟ ಅನುಭವಿಸ್ದೆ ಅಂತ ಹೇಳಿ ನನ್ನ ಮಗಳಿಗೆ ನನಗೆ ಎಲ್ಲ ಕಷ್ಟನೂ ಕೂಡ ಬಗೆಹರಿತಾ ಇದೆ ಅಮ್ಮ ಅಂತ ಹೇಳಿ ತನ್ನ ಕಷ್ಟಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಈ ಶಾಂತಿ ಇನ್ನೊಂದು ಕಡೆ ಮಾಲ್ತಿ ಹಾಗೆ ಈ ಸಿದ್ದು ಇಬ್ಬರು ಕೂಡ ಮೇಲಿಂದ ಇಳಿದು ಬರ್ತಾ ಇರ್ತಾರೆ. ಆಗ ಹಿಂದಿಂದನೇ ಈ ಜ್ಯೋತಿಕನೂ ಕೂಡ ಬರ್ತಾಳೆ. ಹಾಗೇನೆ ಮಾಲ್ತಿ ತಗೋ ಇದನ್ನು ತಗೊಂಡು ಹೋಗಿ ದೀಪುಗೆ ಕೊಡು ಅಂತ ಹೇಳಿ ಕೊಟ್ಟರೆ ಅವರಮ್ಮ ಬೇಜಾರು ಮಾಡ್ಕೊಳ್ತಾರೆ ಅಂತ ಹೇಳಿದಾಗ, ನೀನು ತಗೊಂಡು ಬಂದು ನಾನು ಕೊಟ್ಟರೆ ಚೆನ್ನಾಗಿರುತ್ತೆ, ಚೆನ್ನಾಗಿದೆ ಬ್ರೋ ಅಂದರೆ ಏನಾಗಲ್ಲ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಪಾಪುಗೆ ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳಿ ಬರ್ತಾರೆ. ಸಿದ್ದು ಅವರಿಬ್ಬರು ಗಿಫ್ಟ್ನ ಕೊಡ್ತಾರೆ. ಹಾಗೆ ಎಷ್ಟು ಪ್ರಿಪೇರ್ ಆದರೆ ನನ್ನ ವಿಷಯ ಅಂತಂದರೆ ತುಂಬ ಚಿಂತೆ ಮಾಡೋದಿಲ್ಲ ಅಂತ ಹೇಳಿ ಜ್ಯೋತಿಕನು ಕೂಡ ಹೇಳ್ತಾ ಇರ್ತಾರೆ. ಇನ್ನು ಈ ಪಾಪು ಇದ್ದವರು ಬರ್ತಡೆಗೆ ಚಿನ್ನ ಈ ಗಿಫ್ಟ್ ಇಷ್ಟ ಆಯಿತಾ ನಾನು ತಂದಿದ್ದಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮಾಲ್ತಿ ಹೇಳ್ತಾ ಇರ್ಬೇಕಾದ್ರೆ ಹೌದು thank you thank you friend ಅಂತ ಹೇಳಿ ಮಗು ಅಲ್ಲಿಂದನೇ ಸಿಗ್ನಲ್ ಕೊಡ್ತಾ ಇದೆ. ಇನ್ನೊಂದು ಕಡೆ ಸಿದ್ದುನು ಕೂಡ ಅಷ್ಟೇ ಖುಷಿಯಾಗಿರ್ತಾನೆ. ಸರಿ ಬಾ, ಯೂನಿಫಾರಮ್ ಹಾಕ್ಕೊಂಡು ಸ್ಕೂಲ್ಗೆ ಹೋಗಬೇಕು, ಇವಾಗ ಟೈಮ್ ಆಯಿತು ಹೋಗೋಣ ಅಂತ ಹೇಳಿಬಿಟ್ಟು ಮಗುನ ಕರ್ಕೊಂಡು ಈ ಶಾರದಾ ಅಲ್ಲಿಂದ ಹೋಗ್ತಾಳೆ. ಹೋಗ್ತಾ ಇದ್ದರೆ ಈ ಜ್ಯೋತಿಕಾ ತುಂಬಾ ಹುರ್ಕೊಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ನರಸಿಂಹ ಮಲ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಶಾರದಾ ಹೇಳಿರೋ ಒಂದೊಂದು ಮಾತು ಕೂಡ ಅವನಿಗೆ ತುಂಬಾ ಕಷ್ಟ ಕೊಡ್ತಾ ಇರುತ್ತೆ. ಇವತ್ತು ನನ್ನ ಮಗಳನ್ನು ನೀನು ಆಚೆ ಹಾಕಿದ್ಯಾ, ನಾಳೆ ಅವಳಿಗೋಸ್ಕರ ನೀನು ಹಂಬಲಿಸ್ತೀಯ, ಅವಳು ಹಿಂದೆನೇ ನೀನು ಬಂದ್ರೂ ಕೂಡ ಅವಳು ನಿನ್ನನ್ನು ಕಾರಲ್ಲಿ ಕಸ ಬಿಸಾಕ್ದಂಗೆ ಬಿಸಾಕ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಶಾರದಾ. ಅದನ್ನು ಹೇಳಿರೋದನ್ನು ಬೇಜಾರು ಮಾಡಿಕೊಂಡು ಎದ್ದು ಕೂತಿರ್ತಾರೆ. ಮುಖ ನೋಡೋದಕ್ಕೂ ಆಗ್ತಾ ಇಲ್ಲ, ತಗೊಳ್ಳಿ ಜ್ಯೂಸ್ ಕುಡೀರಿ ಅಂತ ಹೇಳಿ ಸ್ವಲ್ಪ ಜ್ಯೂಸನ್ನ ತಗೊಂಡು ತಂದು ಕೊಡ್ತಾರೆ. ಅಲ್ಲ ರೀ, ನಾನು ಹೇಳ್ತೀನಿ ನಿಮಗೆ, ನೀವು ಕೇಳಬೇಕು ಅಂತ ಹೇಳಿ ನಮಗೆ ಹೇಗೆ ಈ ಮಕ್ಕಳಾಗೋದಿಲ್ಲ ಅಂತ ಹೇಳಿ ಕರ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಅರ್ಥನೇ ಇಲ್ಲ. ಹೇಗೆ ನಿಮಗೆ ಮಗಳಿದ್ದಾಳೆ ಆ ಶಾರದಾ, ಆ ಮಗಳನ್ನು ಹೇಗೆ ಸಾಕೋದಕ್ಕೆ ಸಾಧ್ಯ? ಅವರು ಮನೆಗೆ ಕೆಲಸ ಮಾಡಿಕೊಂಡು ನಿಮ್ಮ ಮಗಳನ್ನು ಅವಳು ಸುಖವಾಗಿ ಸಾಕೋದಕ್ಕೆ ಸಾಧ್ಯವೇ ಇಲ್ಲ. ಅವಳನ್ನು ಇಲ್ಲಿಗೆ ಕರ್ಕೊಂಡು ಬಂದುಬಿಡಿ, ನಾವು ನೋಡ್ಕೊಳ್ಳೋಣ ಅಂತಂದರೆ ಇನ್ನು ಮಗಳನ್ನು ಹೇಗೆ ನೋಡ್ತಾಳೆ?
ಇಲ್ಲ, ನೀವು ಯಾಕೆ ಹೋಗಿ ನಿಮ್ಮ ಮಗಳನ್ನು ನೀವು ಕರ್ಕೊಂಡು ಬರಬಾರ್ದು, ಹೆಂಗೆ ಅದು ನಿಮ್ಮ ಕುಡಿ, ನಾನು ಕರ್ಕೊಂಡು ಬಂದು ಅವಳನ್ನು ಸಾಕಿದರೆ ನಮ್ಮ ವಂಶದ ಕುಡಿ ಅಂತ ಹೇಳಿ ನಿಮಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆ ನಿಮ್ಮ ಕುಡಿ ನಿಮ್ಮ ಜೊತೆಯೇ ಇರುತ್ತೆ ಅನ್ನೋ ಸಮಾಧಾನವೂ ಕೂಡ ಇರುತ್ತೆ. ಬೇರೆ ಮಗನ ಯಾಕೆ ತಗೊಂಡು ಬಂದು ಸಾಕಬೇಕು ನಾವು ಅಂತ ಹೇಳಿ ಈ ಶೋಭಾ ಹೇಳ್ತಾ ಇರಬೇಕಾದ್ರೆ, ಈ ಹೆಣ್ಮಕ್ಳು ಬುದ್ಧಿ ಮೊಣಕಾಲು ಕೆಳಗೆ ಅನ್ನೋದನ್ನು ಕೇಳಿದ್ದೆ, ಅದನ್ನು ಇವಾಗ ನೋಡ್ತಾ ಇದ್ದೀನಿ. ನಿನಗೆ ಏನಾದರೂ ತಲೆ ಕೆಟ್ಟಿದ್ಯಾ? ನಾನು ಯಾಕೆ ಹೋಗಿ ಅವಳನ್ನು ಕರ್ಕೊಂಡು ಬರಬೇಕು? ಆ ಶಾರದನಿಗೆ ಗೊತ್ತಾಗಬೇಕು ಮಗುನ ಸಾಕೋದು ಎಷ್ಟು ಕಷ್ಟ ಅಂತ ಹೇಳಿ ದಿಮಾಕು ಅಷ್ಟೇ ಮಾತಾಡ್ತಾಳೆ, ಅವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನಾನು ಅಂತ ಹೇಳಿ ನರಸಿಂಹ ಹೇಳ್ತಾನೆ. ಹೇಳೋದೆಲ್ಲ ಹೇಳಿ ಏನಾದರೂ ಮಾಡ್ಕೊಳ್ಳಿ ನೀವು ಅಂತ ಹೇಳಿ ಕೋಪ ಮಾಡಿಕೊಂಡು ಶೋಭಾ ನಿಂತ್ಕೊಂಡಾಗ ಈ ನರಸಿಂಹ ಕೂಡ ಅಲ್ಲಿಂದ ಹೊರಟೋಗ್ತಾನೆ. ಇನ್ನೊಂದು ಕಡೆ ಫೋನಲ್ಲಿ ಮಾತಾಡ್ತಾ ಕಾರ್ ಹತ್ರ ನಿಂತ್ಕೊಂಡಿದ್ರೆ, ಅಮ್ಮ ಇವತ್ತು ರಜಾ ಕೊಡಬೇಕಿತ್ತಲ್ಲಮ್ಮ, ಕೊಡಬೇಕಿತ್ತಲ್ಲ ಅಂತ ಹೇಳಿ ಶಾರದಾ ಬರ್ತಾರೆ. ರಜಾನ ಯಾಕೆ ಅಂದಾಗ, ಇವತ್ತು ಬರ್ತಡೇ ಅಲ್ವಾ, ಅದಕ್ಕೆ ದೊಡ್ಡ ದೊಡ್ಡವರಿಗೆಲ್ಲ ರಜಾ ಕೊಡ್ತಾರೆ ಅಂಬೇಡ್ಕರು ಹಾಗೆ ಹೀಗೆ ಅಂತ ಹೇಳಿ ನನಗೂ ಕೊಡಬೇಕಲ್ವಾ ಅಂತಂದಾಗ, ದೇಶಕ್ಕೆ ಅವರು ತುಂಬಾ ಉಡುಗೊರೆ ಕೊಟ್ಟಿದ್ದಾರೆ, ಅವರು ಸಾಧನೆ ಮಾಡಿದ್ದಾರೆ, ನೀನೇನು ಮಾಡಿದ್ಯಾ ಅಂತ ಹೇಳಿ ಕೇಳಿದಾಗ ನಾನು ಕೂಡ ದೊಡ್ಡದಾಗಿ ಸಾಧನೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೆ ನಾನು ಹೋಗಿ ಡೈರಿ ಬಿಟ್ಟು ಬಂದಿದ್ದೀನಿ, ತರ್ತೀನಿ ಅಂತ ಹೇಳಿ ಶಾರದಾ ಅಲ್ಲಿಂದ ಹೋದಾಗ ಸಿದ್ದು ಹೊಡ್ಕೊಂಡು ಬಂದು ಸ್ವೀಟ್ ಬಾಕ್ಸ್ ತಗೋ, ಎಲ್ರಿಗೂ ಕೊಡು, ನಿಮ್ಮ ಸ್ಕೂಲ್ನಲ್ಲಿ ಟೀಚರ್ಗೆ ಎಲ್ರಿಗೂ ಕೊಡು, ಅದನ್ನು ಇಡ್ತೀನಿ, ನಿಮ್ಮ ಕೋಪ ಮಾಡ್ಕೊಳ್ತಾರೆ ಅಂತ ಹೇಳಿ ಅವಸರ ಅವಸರದಲ್ಲಿ ಬ್ಯಾಗಲ್ಲಿ ಇಡ್ತಾ ಇರಬೇಕಾದ್ರೆ ಫ್ರೆಂಡ್ ಅಮ್ಮ ಬಂದ್ಲು ಅಂತ ಹೇಳಿ ಹೇಳ್ತಾರೆ. ಬೇಗ ಇಟ್ಬಿಟ್ಟು ಅಲ್ಲಿಂದ ಸಿದ್ದು ಮತ್ತೆ ಹೋಗಿ ಅದೇ ಜಾಗಕ್ಕೆ ನಿಂತ್ಕೊಂಡಿದ್ರೆ ಈ ಕಡೆ ಅನುಮಾನ ಶುರುವಾಗಿರುತ್ತೆ ಶಾರದನಿಗೆ. ಶಾರದಾ ಕೂಡ ಡೈರಿನ ತಗೊಂಡು ಬಂದು ನಿಧಾನವಾಗಿ ಬ್ಯಾಗಲ್ಲಿ ಇಡ್ತಾ ಇರ್ತಾಳೆ. ಆಗ ಈ ದೀಪುಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಇನ್ನು ಸ್ಕೂಲ್ ಹತ್ರ ಕರ್ಕೊಂಡು ಹೋಗಿ ದೀಪುನ ಬಿಟ್ಟು ಮನೆಗೆ ಬರುವಷ್ಟರಲ್ಲಿ ಈ ನರಸಿಂಹ ಹೋಗ್ಬಿಟ್ಟು ಮಗುಗೆ ವಿಶ್ ಮಾಡಿ ಚಾಕ್ಲೇಟ್ ಕೊಟ್ಟು ಚಾಕ್ಲೇಟ್ ಬಾಕ್ಸ್ನ ಕೊಡ್ತಾ ಇರ್ತಾನೆ. ಆಗ ನನ್ನ ಬರ್ತಡೇ ಅಂತ ನಿಮಗೆ ಗೊತ್ತು ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರಬೇಕಾದ್ರೆ, ನಿನ್ನ ಬರ್ತಡೇ ಅಂತ ಹೇಳಿ ನಿಮ್ಮಮ್ಮ ನಮ್ಮ ಮನೆಗೆ ಬಂದಿದ್ದಾಳೆ, ಕೇಕನ್ನೆಲ್ಲ ತಂದು ಎಲ್ಲ ಸೆಲೆಬ್ರೇಷನ್ ಮಾಡೋದಕ್ಕೆ ತಯಾರಿ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಬಾ, ಇವಾಗ ನಿನ್ನನ್ನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ದೀಪುನ ಬೈಕಲ್ಲಿ ಕೂರಿಸ್ಕೊಂಡು ಈ ನರಸಿಂಹ ಅಲ್ಲಿಂದ ಹೊರಟ್ಬಿಡ್ತಾನೆ. ಇನ್ನು ಶಾರದಾ ಬಂದು ಮಗು ಬಗ್ಗೆ ವಿಚಾರಿಸ್ತಾ ಇರಬೇಕಾದ್ರೆ ಮಗು ಇರೋದಿಲ್ಲ. ಶಾರದನಿಗೆ ಫುಲ್ ಶಾಕ್ ಆಗ್ತಾ ಇರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.